ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು what is electroplating, ಅದು ಯಾವ ರೀತಿಯಾಗಿ ಮಾಡ್ತಾರೆ, ಎಲೆಕ್ಟ್ರೋಪ್ಲೇಟಿಂಗ್ ಅಂದರೆ ಏನು, ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next, electroplating is a very useful process. ಇನ್ನು ವಿದ್ಯುತ್ ಲೇಪನ ಎಂಬುದು ಒಂದು ತುಂಬ ಉಪಯುಕ್ತವಾದಂತಹ ಪ್ರಕ್ರಿಯೆ. It is widely used in industry for coating metal objects with a thin layer of different metal. ಇದನ್ನು ತುಂಬ ಇಂಡಸ್ಟ್ರಿಗಳಲ್ಲಿ, ಕೆಲವೊಂದು ಕಾರ್ಖಾನೆಗಳಲ್ಲಿ ಒಂದು ಲೋಹದ ವಸ್ತುವಿನ ಮೇಲೆ ಲೇಪನವನ್ನು ಮಾಡೋದಕ್ಕೆ, ತೆಳುವಾದ ಒಂದು ಲೋಹದ ಲೇಪನವನ್ನು ವಿವಿಧ ರೀತಿಯ ಮೆಟಲ್ಗಳಿಗೆ, ಲೋಹಗಳ ಮೇಲೆ ಮಾಡೋದಕ್ಕೆ ಈ ಒಂದು ಪ್ರಕ್ರಿಯೆಯನ್ನು ತುಂಬ ಬಳಸ್ತಾರೆ. ಅಂದರೆ ಚಿತ್ರದಲ್ಲಿ 14 ಪಾಯಿಂಟ್ ಅಂದರೆ 11.8 ತೋರಿಸಿದಾರಲ್ಲ, ಈ ರೀತಿ ಸೈಕಲ್ ಹ್ಯಾಂಡಲ್ಸ್ ಇರ್ಬೋದು, ಆರ್ನಮೆಂಟಲ್ಸ್ ಅಲಂಕಾರಿಕ ವಸ್ತುಗಳಿಗಿರ್ಬೋದು, ಈ ರೀತಿ ವೆಹಿಕಲ್ಸ್ಗಳಿಗೆ ಎಲ್ಲ. The layer of metal deposited has some desired property which the metal of the objects lacks. For example, chromium plating is done on many objects such as a car parts, bath tubs, kitchen gas burners, bicycle handle bears, wheel rims and many others. ಈ ಮೆಟಲ್ ಡಿಪಾಸಿಷನ್, ಈ ಲೋಹದ ಲೇಪನವನ್ನು ಅನೇಕ ಉಪಯುಕ್ತ ಲಕ್ಷಣಗಳಿಂದ, ಅವುಗಳ ಗುಣಲಕ್ಷಣಗಳಿಂದಾಗಿ ಅನೇಕ ರೀತಿಯ ಲೋಹದ ವಸ್ತುಗಳ ಮೇಲೆ ಈ ಒಂದು ಲೇಪನವನ್ನು ಮಾಡ್ತಾರೆ. ಉದಾಹರಣೆಗೆ ಕ್ರೋಮಿಯಂ ಪ್ಲೇಟಿಂಗ್. ಈ ಯಾವ ಲೇಪನವನ್ನೇ ತುಂಬ ಅಧಿಕವಾಗಿ ಮಾಡ್ತಾರೆ ಅಂದರೆ ಕ್ರೋಮಿಯಂ. ಈ ಲೋಹದ ಲೇಪನವನ್ನು ಮಾಡೋದ್ರಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸುವಂತಹ ಒಂದು ಲೋಹ ಅಂದರೆ chromium. Chromium plating is done on many objects. ಸಾಮಾನ್ಯವಾಗಿ ಕ್ರೋಮಿಯಂನ ಲೇಪನವನ್ನು ತುಂಬ ಲೋಹದ ವಸ್ತುಗಳ ಮೇಲೆ ಮಾಡ್ತಾರೆ. ಮೆನಿ ಆಬ್ಜೆಕ್ಟ್ಸ್ಗಳಿಗೆ, ವಿವಿಧ ರೀತಿಯ ಅನೇಕ ವಸ್ತುಗಳ ಮೇಲೆ ಮಾಡಿರ್ತಕ್ಕಂಥ ಲೇಪನ ಎಲ್ಲವೂ ಕ್ರೋಮಿಯಂ ಲೇಪನ ಆಗಿರುತ್ತೆ. ಯಾವುದ್ಯಾವುದಪ್ಪ ಅಂದರೆ such as car parts, ಕಾರಿನ ಬಿಡಿ ಭಾಗಗಳು, ಇಲ್ಲಿ ಈ ಥರ ಈ ರೀತಿ ಹೊಳೆಯುವಂತಹ ಕ್ರೋಮಿಯಂನ ಲೇಪನ. ಬಾತ್ ಟಬ್ಸ್, ಬಾತ್ ಸ್ನಾನದ ವಸ್ತುಗಳಿಗೆ ಬಳಸ್ತಕ್ಕಂತಹ ಬಾತ್ ಟಬ್ಸ್ ಹೊಳೆಯುತ್ತಿರುತ್ತೆ. ಆ್ಯಂಡ್ ಕಿಚನ್ ಗ್ಯಾಸ್ ಬರ್ನರ್ಸ್, ಕಿಚನ್ದು ಗ್ಯಾಸ್ ಬರ್ನರ್ಸ್ ಇರುತ್ತಲ್ಲ, ಅದಕ್ಕೆ ಯೂಸ್ ಮಾಡುವಂತಹ ಲೋಹದ ಮೇಲೆ ಕ್ರೋಮಿಯಂನ ಲೇಪನ ಇರುತ್ತೆ. Bicycle handle bears, wheel rims and many others. ಇಲ್ಲಿ ನೋಡಿ, ನಿಮ್ಮ ಬೈಸಿಕಲ್, ನಿಮ್ಮ ಸೈಕಲ್ನ ಹ್ಯಾಂಡಲ್ ಬಿಯರ್ಸ್ ಮೇಲೆ ಹೊಳೆಯುವಂತಹ ಈ ಒಂದು ಹ್ಯಾಂಡಲ್ ಬಿಯರ್ಸ್ಗೆ ಈ ರೀತಿ ವೀಲ್ ರಿಮ್ಸ್, ಇದು ಚಕ್ರಗಳ ಕಡ್ಡಿಗಳು, ಇವೆಲ್ಲವೂ ಕ್ರೋಮಿಯಂನ ಲೇಪನದಿಂದ ಆಗಿರ್ತಕ್ಕಂಥದ್ದು. Chromium has a shiny appearance. ಈ ಕ್ರೋಮಿಯಂ ಅನ್ನೋದೇನು ತುಂಬ ವಿಶೇಷವಾದ ಹೊಳಪನ್ನು ಕೊಡುವಂತಹ ಲೋಹ. It does not corrode. ಇದೇನು ಸಂರಕ್ಷಣಾಕಾರಕ ವಸ್ತು ಅಲ್ಲ ಇದು, ಅಂದರೆ ಇದು ಕರೋಡ್ ಆಗಲ್ಲ, ಅಂದರೆ ತುಕ್ಕನ್ನು ಉಂಟು ಮಾಡಲ್ಲ ಈ ಲೋಹ ಕ್ರೋಮಿಯಮ್ಮು. It resist scratches. ಅದಲ್ಲದೆ ಇದೇನು ಈ ಲೋಹ ಗೀರು ಮತ್ತು ತರಚು ವಿರೋಧಿ ಗುಣವನ್ನು ಹೊಂದಿದೆಯಂತೆ. It resist scratches, however not corrode. ಇದು ಈ ಕ್ರೋಮಿಯಂ ಲೋಹ ಯಾವುದೇ ರೀತಿ ಸ್ಕ್ರ್ಯಾಚ್ ಆದರೆ, ತರಚೋದ್ರೆ, ಗೀಚ್ ಹೋಗದಂತೆ ತಡೆಯುವಂತಹ ಗುಣವನ್ನು ಹೊಂದಿದೆ. Chromium is expensive and it may not be economical to make the whole object out of chromium. ಈ ಕ್ರೋಮಿಯಂ ಲೋಹ ಇದೆಯಲ್ಲ, ಈ ಕ್ರೋಮಿಯಂ ಲೋಹ ಪೂರ್ಣವಾಗಿ ಸ್ವಲ್ಪ ತುಂಬ ದುಬಾರಿಯಾದಂತಹ ವಸ್ತುವೇ ಲೋಹ ಇದು. ಕ್ರೋಮಿಯಂ ಎಂಬುದು ಎಕ್ಸ್ಪೆನ್ಸಿವ್ ಅಂತೆ, ಸ್ವಲ್ಪ ದುಬಾರಿಯಾದಂತಹ ಲೋಹ ಆಗಿದೆ. ಸೊ ಹಾಗಾಗಿ and it may not be economical to make the whole objects out of chromium. ಹಾಗಾಗಿ ಸಂಪೂರ್ಣವಾಗಿ ಯಾವುದೇ ವಸ್ತುಗಳನ್ನು ಈ ಒಂದು ಕ್ರೋಮಿಯಂನಿಂದ ಮಾಡುವುದು ಸಾಧ್ಯ ಇಲ್ಲ. ಅಂದರೆ ಕ್ರೋಮಿಯಂನಿಂದನೇ ಅದು ಕ್ರೋಮಿಯಂ ಲೇಪನ ಮಾಡೋದ್ರ ಬದಲು ಆ ಕ್ರೋಮಿಯಂನಿಂದನೇ ಯಾವ್ದಾದ್ರು ಒಂದು ಆಬ್ಜೆಕ್ಟ್ಸ್ನ, ಹ್ಯಾಂಡಲ್ ಬಿಯರ್ ಇರ್ಬೋದು, ಸೈಕಲ್ನ ರಿಮ್ಗಳಿರ್ಬೋದು, ಅವುಗಳನ್ನ ಕ್ರೋಮಿಯಂನಿಂದನೇ ಮಾಡೋಣ ಅಂತ ಹೋದರೆ ಅದು ತುಂಬ ದುಬಾರಿ ಆಗಿರೋದ್ರಿಂದ, ಎಕ್ಸ್ಪೆನ್ಸಿವ್ ಆಗಿರೋದ್ರಿಂದ ಆ ಒಂದು ಕ್ರೋಮಿಯಂನಿಂದನೇ ಮಾಡೋದು ತುಂಬ ಕಷ್ಟ ಆ ಹೋಲ್ ಆಬ್ಜೆಕ್ಟ್ಸ್ನ. So object is made from a cheaper metal and only a coating of chromium over it is deposited. ಹಾಗಾಗಿ ಏನು ಮಾಡ್ತಾರೆ, ಯಾವುದೇ ಆ ವಸ್ತುಗಳನ್ನು ಅಗ್ಗದ ಲೋಹಗಳಿಂದ ಮಾಡಿ, ಅಂದರೆ ತುಂಬ ಅಗ್ಗದ, ಅಂದರೆ ಚೀಪೆಸ್ಟ್ ಲೋಹಗಳು, ಮೆಟಲ್, ಐರನ್ನಿಂದನೋ ಈ ಥರ ಕಾಪರಿಂದನೋ ಆ ವಸ್ತುಗಳಿಂದ, ಆ ಒಂದು ಲೋಹದಿಂದ ವಸ್ತುಗಳನ್ನು ತಯಾರು ಮಾಡಿಬಿಡ್ತಾರೆ. ತಯಾರು ಮಾಡಿದ ನಂತರ ಕೋಟಿಂಗ್ ಮಾಡೋದಕ್ಕೆ, coating of chromium over it is, ಆ ಕೋಟಿಂಗಿಗೆ ಮಾತ್ರ ಕ್ರೋಮಿಯಂ ಲೋಹವನ್ನು ಲೇಪನ ಮಾಡಲಾಗುತ್ತದೆ. ಗೊತ್ತಾಯ್ತಾ? Jewellery makers electroplate silver and gold on less expensive metals. ಅದೇ ರೀತಿ ಚಿನ್ನದ ವ್ಯಾಪಾರಿಗಳು ಏನು ಮಾಡ್ತಾರೆ, ಈ ಒಂದು ತೆಳುವಾದ ಪದರದ ಲೇಪನವನ್ನು ಶೇಖರಣೆ ಮಾಡ್ತಾರಲ್ವ, ಅದೇ ರೀತಿ ಆಭರಣ ತಯಾರಕರು, ಗೋಲ್ಡ್ ಸೆಲ್ಲರ್ಸ್ ಏನು ಮಾಡ್ತಾರೆ, ಆಭರಣವನ್ನು ಸೇಲ್ ಮಾಡುವಂಥ ತಯಾರಕರು ಏನು ಮಾಡ್ತಾರೆ, ಚಿನ್ನ ಅಥವಾ ಬೆಳ್ಳಿಯ ವಿದ್ಯುತ್ ಲೇಪನವನ್ನು ಕಡಿಮೆ ಬೆಲೆ ಬಾಳುವಂತಹ expensive metals. These ornaments have the appearance of silver or gold but are much less expensive.
ಆಭರಣ ತಯಾರಕರು ಚಿನ್ನ ಅಥವಾ ಬೆಳ್ಳಿ ವಿದ್ಯುತ್ ಲೇಪನವನ್ನು ಕಡಿಮೆ ಬೆಲೆ ಬಾಳುವಂತಹ ಲೋಹದ ಮೇಲೆ ಮಾಡ್ತಾರಂತೆ. ಈಗ ರೋಲ್ಡ್ ಗೋಲ್ಡ್ ಒಡವೆಗಳನ್ನ ನೋಡಿರ್ಬೋದು, ಕಾಪರ್ ತಾಮ್ರದಿಂದ ಆ ಜ್ಯುವೆಲರೀಸ್ ಎಲ್ಲ ಆಭರಣಗಳನ್ನೆಲ್ಲ ಮಾಡಿಬಿಟ್ಟಿರ್ತಾರೆ. ಆದರೆ ಅದರ ಮೇಲೆ ಹೊಳೆಯುವಂತೆ ಮಾಡಲು ಆ ಕಾಪರ್ ಹೊಳೆಯೋಲ್ಲ ಅಲ್ವಾ, ಹೊಳೆಯುತ್ತೆ, ಆದರೆ ಅದಕ್ಕೆ ಸ್ವಲ್ಪ ಹುಳಿ ಪದಾರ್ಥ ಬಿದ್ದರೆ ಹೊಳೆಯುತ್ತಿರುತ್ತೆ, ಆಮೇಲೆ ಸ್ವಲ್ಪ ಡಿಮ್ ಆಗಿಬಿಡುತ್ತೆ, ಡಲ್ ಆಗುತ್ತೆ. ಆದರೆ ಆ ಒಂದು ಆಭರಣಗಳು ಹೊಳೆಯುವಂತೆ ಮಾಡೋದಕ್ಕೆ ಅದಕ್ಕೆ ಚಿನ್ನ ಅಥವಾ ಬೆಳ್ಳಿಯ ವಿದ್ಯುತ್ ಲೇಪನವನ್ನು ಆಭರಣ ತಯಾರಕರು ಮಾಡ್ತಾರೆ. ಅದಕ್ಕೆ ಅವ್ರು ಏನು ಮಾಡ್ತಾರೆ, ಬರೀ ಚಿನ್ನದಿಂದಲೇ ಮಾಡಿಸ್ಕೊಳ್ಳುವಂಥದ್ದು ತುಂಬ ದುಬಾರಿ ಆಗುತ್ತೆ. ಅದಕ್ಕೆ ಸ್ವಲ್ಪ ಚೀಪಾಗಿರ್ತಕ್ಕಂತಹ ಕಡಿಮೆ ಬೆಲೆಯುಳ್ಳ ಆಭರಣ ಲೋಹದಿಂದ ಆಭರಣವನ್ನು ತಯಾರು ಮಾಡಿಬಿಡ್ತಾರೆ. Much less expensive appearance ornaments, ಆಭರಣಗಳನ್ನು ಕಡಿಮೆ ಬೆಲೆಯ ಲೋಹದಿಂದ ತಯಾರಿಸಿ ಅದಕ್ಕೆ ಚಿನ್ನ ಅಥವಾ ಬೆಳ್ಳಿಯ ವಿದ್ಯುತ್ ಲೇಪನವನ್ನು ಮಾಡಲಾಗುತ್ತೆ. ರೋಲ್ಡ್ ಗೋಲ್ಡ್ ಒಡವೆಗಳೆಲ್ಲ ಅದೇ ರೀತಿ ಅಲ್ವಾ, ಬೇರೆ ಲೋಹದಿಂದ ಮಾಡಿರ್ತಾರೆ, ಅದಕ್ಕೆ ಕೋಟಿಂಗ್ ಮಾತ್ರ ಇಲ್ಲ ಗೋಲ್ಡ್ದು ಅಥವಾ ಸಿಲ್ವರ್ದನ್ನು ಹಾಕ್ತಾರೆ. ಟಿನ್ ಕ್ಯಾನ್ಸ್ ಅದೇ ರೀತಿ ಈ ornaments appearance of silver or gold but are much less expensive. ಆ ಆಭರಣಗಳು ನೋಡೋದಕ್ಕೆ ಚಿನ್ನ ಅಥವಾ ಬೆಳ್ಳಿಯ ಹಾಗೆ ಕಾಣುತ್ತೆ ಹೊರತು ಕಾಣುತ್ತೆ, ಆದರೆ ಸಾಕಷ್ಟು ಕಡಿಮೆ ಬೆಲೆಯನ್ನು ಹೊಂದಿರುತ್ತೆ. ಅರ್ಥ ಆಯ್ತಾ? Next, tin cans used for storing food are made by electroplating tin on to iron. ಅದೇ ರೀತಿ ಏನು, ಆಹಾರ ಪದಾರ್ಥಗಳನ್ನು ಸಂಗ್ರಹಿಸಿಡಲು ಉಪಯೋಗಿಸುವಂತಹ ತವರ, ಟಿನ್ ಅಂದರೆ ತವರದ ಕ್ಯಾನ್ಗಳನ್ನು ಕಬ್ಬಿಣದ ಮೇಲೆ ತವರದ ಲೇಪನವನ್ನು ಮಾಡಿ ತಯಾರಿಸಿರ್ತಾರೆ. ಆಹಾರವನ್ನು ಸ್ಟೋರ್ ಮಾಡೋದಕ್ಕೆ ಬಳಸುವಂತಹ ಟಿನ್ ಕ್ಯಾನ್ಸ್ ಎಲ್ಲ ತವರದ್ದು. ಆದರೆ ಆ ಟಿನ್ ಕ್ಯಾನನ್ನು ಮಾಡಿರ್ತಾರಲ್ಲ, ಅದೇನು ಮಾಡಿರ್ತಾರೆ, tin is less reactive than iron, thus food does not come into contact. Used for storing are made by electroplating tin on to iron. ಕಬ್ಬಿಣದಿಂದ ಆ ಟಿನ್ ಕ್ಯಾನನ್ನು ತಯಾರಿಸಿ ಅದಕ್ಕೆ ಲೇಪನ, ಅದರ ಮೇಲೆ ಕೋಟಿಂಗನ್ನು ಯಾವುದರಿಂದ ಮಾಡಿರ್ತಾರೆ, ತವರದ ಲೇಪನವನ್ನು ಮಾಡಲಾಗಿರುತ್ತದೆ. ಈ ಆಹಾರವನ್ನು ಶೇಖರಣೆ ಮಾಡತಕ್ಕಂತಹ ಟಿನ್ ಕ್ಯಾನ್ಗಳನ್ನು ಟಿನ್ನಿಂದನೇ ಮಾಡಿರಲ್ಲ, ತವರದಿಂದನೇ ಮಾಡಿರಲ್ಲ, ತವರದ ಲೇಪನವನ್ನು ಮಾಡಿರ್ತಾರೆ. ಆದರೆ ಆ ಟಿನ್ ಕ್ಯಾನ್ಗಳು ಕಬ್ಬಿಣದಿಂದ, ಐರನ್ನಿಂದ ಮಾಡಲ್ಪಟ್ಟಿರುತ್ತೆ. Tin is less reactive than iron, thus food does not come into contact with iron and is protected from getting spoiled.
ತವರ ಕಬ್ಬಿಣಕ್ಕಿಂತ ಕಡಿಮೆ ಕ್ರಿಯಾಶೀಲ ಗುಣ ಲೋಹ ಆಗಿರುತ್ತೆ. ತವರ ಅನ್ನೋದು ಕಬ್ಬಿಣ ಆದರೆ ಬೇಗ ರಿಯಾಕ್ಟ್ ಆಗಿಬಿಡುತ್ತೆ. ಆಹಾರ ಯಾವ್ದಾದ್ರು ಕಬ್ಬಿಣದ ಪಾತ್ರೆಗಳಿಗೆ ಹಾಕಿದ್ರೆ ಅದು ಕಿಲುಬು ಬಂದುಬಿಡುತ್ತೆ, ಪಾಯ್ಸನ್ ಆಗಿಬಿಡುತ್ತೆ. ಕಬ್ಬಿಣದ ವಸ್ತುಗಳಿಗೆ ನೀವು ಹುಳಿ, ಉಪ್ಪು, ಖಾರ ಇರ್ತಕ್ಕಂಥ ಆಹಾರವನ್ನು ಶೇಖರಣೆ ಮಾಡೋಕ್ಕೋದ್ರೆ ಅದು ರಿಯಾಕ್ಟ್ ಆಗಿಬಿಡುತ್ತೆ. ಹಾಗಾಗಿ ಆದರೆ ತವರ, ಟಿನ್ ಆ ರೀತಿ ರಿಯಾಕ್ಟ್ ಆಗೋದಿಲ್ಲ. ತವರ ಕಬ್ಬಿಣಕ್ಕಿಂತ ಕಡಿಮೆ ಕ್ರಿಯಾಶೀಲ ಲೋಹ ಆಗಿರೋದ್ರಿಂದ ಆಹಾರ ಪದಾರ್ಥನ ಕಬ್ಬಿಣದ ಸಂಪರ್ಕಕ್ಕೆ ಬರೋದಿಲ್ಲ. ಈ ರೀತಿ ಟಿನ್ ಲೇಪನವನ್ನು ಮಾಡೋದ್ರಿಂದ does not come into contact with iron, is protected from getting spoiled ಅಂತ ಆಯ್ತಾ? ಈ ತವರದ ಲೇಪನವನ್ನು ಮಾಡಿರೋದ್ರಿಂದ ಟಿನ್ನಿಗೆ ಆಹಾರ ಪದಾರ್ಥವು ಹಾಳಾಗದಂತೆ ಅದು ಏನು ಮಾಡುತ್ತೆ? ಸಂರಕ್ಷಿಸಲ್ಪಡುತ್ತೆ. ಆ ಕಬ್ಬಿಣದ ಸಂಪರ್ಕಕ್ಕೆ ಆಹಾರಗಳು ಬರದಂತೆ ಈ ಟಿನ್ನಿನ ಲೇಪನ ತಡೆಗಟ್ಟಿ ಅದು ಯಾವುದೇ ರೀತಿ ಆಹಾರ ಹಾಳಾಗದಂತೆ ಸಂರಕ್ಷಣೆ ಮಾಡುತ್ತೆ. Iron is used in bridges and automobiles to provide strength.
ಅದೇ ರೀತಿ ಐರನ್, ಕಬ್ಬಿಣವನ್ನು ಈ ಸೇತುವೆಗಳು ಮತ್ತು ಆಟೋಮೊಬೈಲ್ಗಳಲ್ಲಿ ಈ ಕಬ್ಬಿಣವನ್ನು ಏನು ಮಾಡ್ತಾರೆ? ಅವುಗಳ ಸಾಮರ್ಥ್ಯವನ್ನು ಹೆಚ್ಚಿಸಲು
ಉಪಯೋಗಿಸಲಾಗುತ್ತದೆ. Iron is used in bridges and automobiles to provide strength. However, iron tends to corrode and rust.
ಸೇತುವೆಗಳ, ನಾವು ಈ ಬ್ರಿಡ್ಜಸ್ನ ಕಟ್ಟೋದಕ್ಕೆ, ಆಟೋಮೊಬೈಲ್ಸ್, ವಾಹನಗಳ ತಯಾರಿಕೆಯಲ್ಲಿ ಕಬ್ಬಿಣನ ಬಳಸ್ತಾರೆ. ಆದರೆ ಈ ಕಬ್ಬಿಣ ಏನಾಗುತ್ತೆ?
However, iron tends to corrode and rust. ಆದರೆ ಈ ಕಬ್ಬಿಣ ಅನ್ನೋದು ಬೇಗ ಸಂರಕ್ಷಣಾ, ಅಂದರೆ ತುಕ್ಕನ್ನು ಹಿಡಿಯುತ್ತೆ, ಬೇಗ ರಸ್ಟ್ ಅನ್ನು ಹೊಂದುತ್ತೆ. ಕಬ್ಬಿಣ ಅನ್ನೋದು ಬೇಗ ಸಂರಕ್ಷಣೆ ತುಕ್ಕಿಗೆ ಒಳಗಾಗುತ್ತೆ, ತುಕ್ಕು ಹಿಡಿಯುತ್ತದೆ. So a coating of zinc is deposited on iron to protect it from corrosion and formation of rust. ಈ ಕಟ್ಟಡವನ್ನು ಕಟ್ಟೋದಕ್ಕೆ, ಬ್ರಿಡ್ಜಸ್, ಸೇತುವೆಗಳನ್ನು ನಿರ್ಮಾಣ ಮಾಡೋದಕ್ಕೆ, ಆಟೋಮೊಬೈಲ್ಸ್, ವಾಹನಗಳ ಭಾಗಗಳನ್ನು ತಯಾರು ಮಾಡೋದಕ್ಕೆ ಕಬ್ಬಿಣದಿಂದಲೇ ಮಾಡುವಂಥದ್ದು. ಆದರೆ ಅದು ಕಬ್ಬಿಣ ಅನ್ನೋದು ಸ್ವಲ್ಪ ನೀರು, ಗಾಳಿ ಈ ಸಂಪರ್ಕಕ್ಕೆ ಬಂದರೆ ಬೇಗ ತುಕ್ಕಿಡಿಯುತ್ತೆ, ನಿಮಗೆ ಗೊತ್ತಿದೆ ವಿಷಯ. ಬೇಗ ತುಕ್ಕು ಹಿಡಿಯೋದ್ರಿಂದ ಆ ತುಕ್ಕು ಹಿಡಿಯದಂತೆ ತಡೆಯಲು ಆ ಕಬ್ಬಿಣಕ್ಕೆ ಯಾವುದರ ಲೇಪನವನ್ನು ಮಾಡಲಾಗುತ್ತದೆ? ಎ ಕೋಟಿಂಗ್ ಆಫ್ ಜಿಂಕ್, ಸತುವಿನ ಲೇಪನವನ್ನು ಆ ಕಬ್ಬಿಣಕ್ಕೆ ಮಾಡಲಾಗುತ್ತದೆ. ಈ ರೀತಿ ಸತುವಿನ ಲೇಪನವನ್ನು ಮಾಡೋದ್ರಿಂದ the zinc is deposited on iron to protect it from corrosion and formation of rust. ಅದು ಸಂರಕ್ಷಣಾ ಹೊಂದದೆ ತುಕ್ಕನ್ನು ಹಿಡಿಯುವುದನ್ನು ರಕ್ಷಿಸಲು ಕಬ್ಬಿಣಕ್ಕೆ ಸತುವಿನ ಲೇಪನವನ್ನು ಮಾಡ್ತದೆ. ಈ ರೀತಿ ಸತುವಿನ ಜಿಂಕ್ ಕೋಟೆಡ್ ಮಾಡೋದ್ರಿಂದ ಕಬ್ಬಿಣ ಏನಾಗುತ್ತೆ? ತುಕ್ಕು ಹಿಡಿಯದಂತೆ ಕಬ್ಬಿಣವನ್ನು ರಕ್ಷಿಸುತ್ತದೆ, ಆಯಿತಾ? In the electroplating factories, the disposal of the used conducting solution is a major concern.
ಅಲ್ಲದೇನು, ವಿದ್ಯುತ್ ಲೇಪಿತ ಕೆಲವು ವಸ್ತುಗಳು, ಅಂದರೆ ಇಲ್ಲಿ ವಿದ್ಯುತ್ ಲೇಪನ ಕಾರ್ಖಾನೆಗಳಲ್ಲಿ
ಎಲೆಕ್ಟ್ರೋಪ್ಲೇಟಿಂಗ್ ಫ್ಯಾಕ್ಟರೀಸ್ ಇರುತ್ತಲ್ಲ, ಈ ರೀತಿ ಕೋಟಿಂಗ್ ಮಾಡ್ತಕ್ಕಂತಹ ಫ್ಯಾಕ್ಟರೀಸ್ಗಳಲ್ಲಿ
ಬಳಕೆಯ ನಂತರದ ನಿರುಪಯೋಗಿ ವಿದ್ಯುತ್ ದ್ರಾವಣವನ್ನು ವಿಲೇವಾರಿ ಮಾಡುವುದಿಲ್ಲ.
The disposal of the used conducting solution is a major concern. It is a polluting waste and there are a specific disposal guidelines to protect the environment. ಈಗ ಎಲೆಕ್ಟ್ರೋಪ್ಲೇಟಿಂಗ್ ಮಾಡೋದಕ್ಕೆ ಅಲ್ಲಿ ಎಕ್ಸ್ಪೆರಿಮೆಂಟಲ್ಲಿ ನೋಡಿದ್ವಿ, ಇಲ್ಲೊಂದು ಸೊಲ್ಯೂಷನ್ನ ಯೂಸ್ ಮಾಡಿರ್ತೀವಿ, ಕಾಪರ್ ಸಲ್ಫೇಟ್ ಸೊಲ್ಯೂಷನ್
ಅಲ್ವಾ? ಆ ದ್ರಾವಣವನ್ನು ವಿಲೇವಾರಿ ಮಾಡೋದಿಲ್ಲಂತೆ,
ಹೊರಗಡೆ ಸುಮ್ಮನೆ ಅಂತ
ಎಸ್ದು ಬಿಡೋಲ್ವಂತೆ. ಯಾಕೆ ಹೇಳಿ? ಇದು ತುಂಬ ಮುಖ್ಯವಾಗಿರುತ್ತೆ. ಯಾಕೆ ವಿಲೇವಾರಿ ಮಾಡಲ್ಲ? ಇದು ಪರಿಸರವನ್ನು ಮಲಿನಗೊಳಿಸುವ ಒಂದು
ತ್ಯಾಜ್ಯ ಅಂತ, ಎನ್ವಿರಾನ್ಮೆಂಟನ್ನು ಇದು it protects the solution is a major concern. It is a polluting waste ಅಂತೆ. ಇದೊಂದು ಏನು ಮಲಿನಕಾರಕ ತ್ಯಾಜ್ಯ ಆಗಿರೋದ್ರಿಂದ, ಆ ಒಂದು ಸೊಲ್ಯೂಷನ್ ಇರುತ್ತಲ್ಲ, ಇದೊಂದು ಮಲಿನಕಾರಕ ತ್ಯಾಜ್ಯ ಆಗಿರೋದ್ರಿಂದ there are specific disposal guidelines to protect the
environment. ಪರಿಸರ ರಕ್ಷಣೆಯ ದೃಷ್ಟಿಯಿಂದ ಇಂತಹ ತ್ಯಾಜ್ಯ ವಿಲೇವಾರಿಗೆ
ನಿರ್ದಿಷ್ಟ ನಿಯಮಗಳನ್ನು ಅನುಸರಿಸ್ತಾರಂತೆ. ಕೆಲವೊಂದು ನಿಯಮಗಳನ್ನು ಅನುಸರಿಸಿ ಆ ಒಂದು ತ್ಯಾಜ್ಯವನ್ನು ವಿಲೇವಾರಿ ಮಾಡ್ತಾರೆ. ಯಾಕಂದರೆ ಇದು ಪರಿಸರಕ್ಕೆ ತುಂಬ ಹಾನಿಯನ್ನು, ಮಲಿನಕಾರಕವನ್ನು ಉಂಟು ಮಾಡೋದ್ರಿಂದ ಆ ಎಲೆಕ್ಟ್ರೋಪ್ಲೇಟಿಂಗಿಗೆ, ಲೇಪನಕ್ಕೆ ಬಳಸಿರ್ತಕ್ಕಂತಹ ದ್ರಾವಣವನ್ನು ಪರಿಸರಕ್ಕೆ ತ್ಯಾಜ್ಯವನ್ನು ಬಿಡೋದಿಲ್ಲ, ಎಸೆಯೋದಿಲ್ಲ ಅಂತ. ಆಯಿತಾ? ಅಲ್ಲಿಗೆ ಅದು ಸ್ವಲ್ಪ ವಿಷಕಾರಿಯಾಗಿರುತ್ತೆ. ಅದನ್ನು ಪರಿಸರಕ್ಕೆ ಎಸೆದ್ರೆ ಮಣ್ಣು, ಆ ಪರಿಸರ, ಅಲ್ಲಿರ್ತಕ್ಕಂಥ ಜೀವಿಗಳು ಅಥವಾ ನೀರು ಅದೆಲ್ಲ ಕಲುಷಿತ ಆಗುತ್ತೆ ಅನ್ನೋ ಕನ್ಸರ್ನಿಂದ. ಗೊತ್ತಾಯ್ತಾ? ಇಲ್ಲಿಗೆ ಈ ಲೆಸನ್ ಕ್ಲೋಸ್ ಆಗುತ್ತೆ. ನೆಕ್ಸ್ಟ್ ಕ್ಲಾಸಲ್ಲಿ ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಡಿಸ್ಕಸ್ ಮಾಡೋಣ. ಅದೇ ರೀತಿ ಈ ಇವತ್ತು ಮಾಡಿದಂತಹ ಕ್ಲಾಸಲ್ಲಿ ಕೆಲವೊಂದು ಹೋಮ್ವರ್ಕ್ ಕ್ವಶನ್ಸ್ನ ಕೊಡ್ತೀನಿ, ಅದಕ್ಕೆ ನೀವೇ ಆನ್ಸರ್ ಮಾಡಿ. Give examples of some electroplating objects. Electroplating ಆಬ್ಜೆಕ್ಟ್ಸ್ಗೆ ಎಕ್ಸಾಂಪಲ್ಸ್ನ ಕೊಡಿ. And why chromium is not used to make whole objects to make the whole objects? ಕ್ರೋಮಿಯಂನ ಸಂಪೂರ್ಣ ಆ ವಸ್ತುವನ್ನು ತಯಾರು ಮಾಡೋದಕ್ಕೆ ಬಳಸೋದಿಲ್ಲ ಯಾಕೆ ಅಂತೇಳಿ. ಕ್ರೋಮಿಯಂನ why the chromium is not used to make the whole objects and how the jewellery makers electroplated to sorry, which metal is used to appearance good? Dash and dash metals are used to electroplating the ornaments. ಆಭರಣಗಳಲ್ಲಿ ಯಾವ ಲೋಹವನ್ನು ಎಲೆಕ್ಟ್ರೋಪ್ಲೇಟಿಂಗ್ ಮಾಡಲಾಗುತ್ತೆ ಅಂತೇಳಿ. Why the ornaments used to much less expensive metal? Why the ornaments makes to use less expensive metal? ಆಭರಣಗಳ ತಯಾರಿಕೆಯಲ್ಲಿ ಲೆಸ್ ಎಕ್ಸ್ಪೆನ್ಸಿವ್ ಮೆಟಲ್ಸ್ನ ಯಾಕೆ ಬಳಸಲಾಗುತ್ತೆ ಅಂತೇಳಿ. And why the tin cans use to storing food? ಈ ಟಿನ್ ಕ್ಯಾನ್ಗಳನ್ನು ಆಹಾರವನ್ನು ಸ್ಟೋರ್ ಮಾಡೋದಕ್ಕೆ ಸಂಗ್ರಹಿಸಲು ಯಾಕೆ ಬಳಸ್ತಾರೆ ಅಂತೇಳಿ. Dash metals is used to protect it from the corrosion. Why the zinc deposition used to electroplating on iron? Zinc ಅನ್ನು ಐರನ್ ಮೇಲೆ ಲೇಪನವನ್ನು ಮಾಡೋದಕ್ಕೆ ಯಾಕೆ ಬಳಸಲಾಗುತ್ತೆ ಅಂತೇಳಿ. Why the zinc deposition use to coating or electroplating on iron? And last question, homework question ನಿಮಗೆ. ನೀವೇ ಆಡಿಯೋನ 2-3 ಟೈಮ್ ಕೇಳಿ ಹೋಮ್ವರ್ಕ್ ಕ್ವಶನ್ಗೆ ನೀವೇ ಆನ್ಸರ್ ಮಾಡಬೇಕು. ಗೊತ್ತಾಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ.
Why the conducting solution is not disposal environment? Conducting ಸೊಲ್ಯೂಷನ್ನ ಯಾಕೆ ಡಿಸ್ಪೋಸಲ್ ಮಾಡಲ್ಲ ಎನ್ವಿರಾನ್ಮೆಂಟ್ ಪ್ರಕೃತಿಗೆ ಅಂತೇಳಿ ಈ ಬಾಕ್ಸಲ್ಲೇ ಆನ್ಸರ್ ಸಿಗುತ್ತೆ. ಇದಿಷ್ಟು ಇವತ್ತಿಂದ ಹೋಮ್ವರ್ಕ್ ಕ್ವಶನ್ಸ್. ವಿಡಿಯೋನ 2-3 ಟೈಮ್ ಕೇಳಿ ಹೋಮ್ವರ್ಕ್ ಕ್ವಶನ್ಗೆ ನೀವೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ಲಾಸ್ಟ್ 2 ಕ್ಲಾಸಲ್ಲಿ ನಾನು ಹೋಮ್ವರ್ಕ್ ಕ್ವಶನ್ಸ್ನ ಕೊಟ್ಟಿಲ್ಲ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿ ನಾನು ಹೋಮ್ವರ್ಕ್ ಕ್ವಶನ್ಸ್ನ ಕೊಟ್ಟು ಆ್ಯಂಡ್ ಅನದರ್ ವಿಡಿಯೋದಲ್ಲಿ ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಡಿಸ್ಕಸ್ ಮಾಡ್ತೀನಿ. ಇಲ್ಲಾಂದರೆ ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಮಾಡುವಾಗಲೇ ಇನ್ನು 2 ವೀಡಿಯೋಸ್ನಲ್ಲಿ ಹೋಮ್ವರ್ಕ್ ಕ್ವಶನ್ಸ್ ಕೊಟ್ಟಿಲ್ವಲ್ಲ ಅದೇ ರೀತಿ ನಿಮಗೆ ಕೊಡ್ತೀನಿ. ಓಕೆನಾ? ಓಕೆ my dear student, ಇಷ್ಟರಲ್ಲಿ ಏನಾದರೂ ಡೌಟ್ಸ್ ಇತ್ತು ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನೀವೇ ಇನ್ 1 2 3 ಇಲ್ಲೇ which metal is used to coating to many objects ಅದಕ್ಕೆ ಕೊಡ್ಬೋದು ಹೋಮ್ವರ್ಕ್ ಕ್ವಶನ್ಸ್ಗೆ. ಓಕೆ, ಇಷ್ಟರಲ್ಲಿ ಪ್ಲೇಲಿಸ್ಟ್ನ ಚೆಕ್ ಮಾಡಿ ಲೆಸನ್ನ ಕಂಪ್ಲೀಟ್ ವೀಡಿಯೋಸ್ ನಿಮಗೆ ಸಿಗುತ್ತೆ. ಓಕೆನಾ? Okay, thank you.